ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯ ನಾಯಕರ ಉಪಸ್ಥಿತಿಯಲ್ಲಿ ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೂತ್ ಮಟ್ಟದ ಅಧ್ಯಕ್ಷರ ಮತ್ತು ಸದಸ್ಯರ ಬೃಹತ್ ಸಮಾವೇಶವನ್ನ ಕಾಂಗ್ರೆಸ್ ಪಕ್ಷದ ಆಕಾಂಕ್ಷಿ ಅಭ್ಯರ್ಥಿಗಳೆಲ್ಲರ ಸಹಭಾಗಿತ್ವದಲ್ಲಿ ಆಯೋಜಿಸಲಾಗಿದ್ದು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಹಾವೇರಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಂಜೀವ್ ನೀರಲಗಿ ಹೇಳಿದರು. ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಗ್ಗಾವಿ ವಿಧಾನಸಭೆ ಕ್ಷೇತ್ರದ ಇಪ್ಪತ್ತೇಳು ಗ್ರಾಮ ಪಂಚಾಯಿತಿಗಳ ಎರಡು ಪಟ್ಟಣಗಳ ಎರಡು ನೂರ ನಲವತ್ತೊಂದು ಬೂತ್ಗಳನ್ನು ಪರಿಶೀಲನೆಯನ್ನ ಎಐಸಿಸಿ ಕಾರ್ಯದರ್ಶಿ ಮಯೂರ್ ಜಯಕುಮಾರ್ ಅವರು ಮಾರ್ಗದರ್ಶನದಲ್ಲಿ ಯಶಸ್ವಿಯಾಗಿ ಮುಗಿಸಿದ್ದು, ಅವರೆಲ್ಲರಿಗೂ ಮಾರ್ಗದರ್ಶನ ಕೊಡಿಸಲು ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಸದಸ್ಯರ ಬೃಹತ್ ಸಮಾವೇಶವನ್ನ ಆಯೋಜಿಸಲಾಗಿದೆ.
ಮತ್ತು ನಮ್ಮದೊಂದು ಸೆಂಟ್ರಲ್ನಲ್ಲಿ ಕಮಿಟಿ ಇದೆ. ಇಲ್ಲೆಲ್ಲ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಎಲ್ಲರೂ ಇರ್ತಾರೆ. ಎಲ್ಲರೂ ಒಂದು ವಿಚಾರ ಮಾಡ್ಕೊಂಡು ಟಿಕೆಟ್ ಘೋಷಣೆ ಮಾಡ್ತಾರೆ. ಟಿಕೆಟ್ ಕೇಳೋ ಮಟ್ಟ ಎಲ್ಲರೂ ನಾನೇ ಟಿಕೆಟ್ ಕೇಳೋದು. ಈಗ ಹದಿನಾರು ಮಂದಿ ನಾವು ಅರ್ಜಿಯನ್ನು ನಮ್ಮಲ್ಲಿ ಕೊಟ್ಟಿದ್ದಾರೆ. ಹದಿನಾರು ಮಂದಿನೂ ಅವರು ಆಕಾಂಕ್ಷಿಗಳು. ಅವರು ಅವರವರು ಶಕ್ತಿಯನುಸಾರವಾಗಿ ಟಿಕೆಟ್ ಸಿಗೋ ಮಟ್ಟ ಹೋರಾಟ ಮಾಡೋದು. ಅವ್ರ ಜೊತೆ ಕೂಡ್ಕೊಂಡು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ಬೇಕಂತ ಎಲ್ಲರೂ ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಮೇಲೆ ಇದ್ದೀವಿ. ಇವತ್ತು ಇನ್ನ ಇಬ್ರು ಬಂದಿಲ್ಲ, ಅವ್ರ ಕಾರಣಾಂತರ ಬಂದಿಲ್ಲ. ಅಲ್ಲಿ ಹಾವೇರಿ ಪ್ರೆಸ್ ಮೀಟ್ ಬಂದಿದ್ರು. ಹಾವೇರಿಯಲ್ಲಿ ಅವ್ರು ಪ್ರೆಸ್ ಮೀಟ್ ಮಾಡಿ ಬಂದಿದ್ದೀವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇನ್ನೊಬ್ರು ಬಂದ್ರು, ಇನ್ನೊಬ್ರು ಬಂದ್ರು, ಸುಬಾನಿ ಚೂಟಿಗಾರರು ಬಂದ್ರು.
ಅಂದ್ರೆ ಈಗ ಆಕಾಂಕ್ಷಿಗಳೇನು
ಕಾರ್ಯದರ್ಶಿಗಳು ಮಯೂರ್ ಜಯಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಶಿವಾನಂದ ಪಾಟೀಲ್ರು, ನಾವು ಹನುಮಂತಗೌಡ ಪಾಟೀಲ್ ಅವರ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ ಬಂದ ಅರ್ಜಿ ಯಾರು ಕೊಟ್ಟಿದ್ದಾರೆ ಕೆ ಪಿ ಸಿ ಸಿಗೆ ಅವರೆಲ್ಲರೂ ಅದಾರ. ಮತ್ತು ಇನ್ನೂ ಅರ್ಜಿ ಕೊಡೋರು ಕೊಡ್ಬೋದು, ಕೊಡಬಾರ್ದು ಅಂತ ಹೇಳಕ್ಕಾಗಲ್ಲ. ಬಟ್ ಈಗ ಪಕ್ಷಕ್ಕಾಗಿ ಇಲ್ಲೇ ದುಡ್ದ ದುಡೋರು, ದುಡ್ಯಾಕತ್ತೋರು ಇವನ್ನೆಲ್ಲ ನಾವು ಪಕ್ಷ ಅಬ್ಸರ್ವ್ ಮಾಡ್ತಿರ್ತೈತಿ, ಸರ್ವೆ ಮಾಡ್ತೈತಿ. ಪಕ್ಷ ತನ್ನದೇ ಅಂತ ಸರ್ವೆ ಮಾಡ್ತೈತಿ. ಸಿ ಎಂ ಸಾಹೇಬ್ರು ಸರ್ವೆ ಮಾಡ್ತಾರ, A I C C survey ಮಾಡ್ತಾರ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಸರ್ವೆ ಮಾಡಿಸ್ತಾರ. ಸರ್ವೇದಲ್ಲೂ ಮುಂದೆ ಬರಬೇಕು. ಎಲ್ಲವನ್ನು ಅಂಶಗಳನ್ನು ಒಳಗೊಂಡು ಒಂದು ಪರಿಶೀಲನೆ ಮಾಡ್ತೈತಿ ಕಮಿಟಿ. ಮತ್ತು ಹೈಕಮಾಂಡ್ ಯಾರಿಗೆ ಟಿಕೆಟ್ ಕೊಡ್ತೈತಿ, ಯಾವ ಜಾತಿಗಾರ ಕೊಡಿ, ಆ ಜಾತಿ ಈ ಜಾತಿ ಅಂತ
ಅದೇ ರೀ, ಈಗ ಆಕಾಂಕ್ಷಿಗಳನ್ನ ಬಿಟ್ಟು ಅರ್ಜಿ ಸಲ್ಲಿಸಿದವ್ರು ಬಿಟ್ಟು ಬೇರೆದವ್ರು ಬರಕ್ ಅವಕಾಶ ಐತಿ ಇನ್ನು.
ಬರ್ಬೋದು, ಬರ್ಲಿಕ್ಕಿಲ್ಲ ಅಂತಲ್ಲ,
ಅಂದ್ರೆ ಈಗ ಕೇಳಿ ಬರುವಂತೆ.
ಯಾವುದು ನಡೆದಿಲ್ಲ. ಬಟ್ ಹೈಕಮಾಂಡಲ್ಲಿ ಏನು ನಿರ್ಧಾರ ತಗೊಂತೈತಿ, ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಇರ್ತೀವಿ. ಪಕ್ಷದ ನಿರ್ಧಾರಕ್ಕೆ ಬಂದು ಬದ್ಧ ಇರ್ತೈತಿ.
ಈ ಪರಿಶೀಲನಾ ಸಮಿತಿ ಏನಾದರೂ ವರದಿ ಕೊಟ್ಟಿದೆ?
ಕೊಟ್ಟಿರ್ತಾರೆ. ಈಗ ಅಲ್ಲೇನೋ ನಮ್ಗದು ಗೊತ್ತಾಗಲ್ಲ. ಅಲ್ಲೇ ಕೆ ಪಿ ಸಿ ಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ನಮ್ಮ ಕಮಿಟಿ ಕರೆದು ಕೇಳಿರ್ಬೋದು. ನನ್ನ ಆಫೀಸಲ್ಲಿ ಆಫೀಸಲ್ಲಿ ಇನ್ನೂ ಯಾವ್ದು ಮೀಟಿಂಗ್ ಅಲ್ಲ, ಅನ್ಯ ಆಫೀಸಲ್ಲಿ ಚರ್ಚೆ ಆಗಿರ್ತಾವೆ. ಯಾಕಂದ್ರೆ ಉಪಚುನಾವಣೆಯನ್ನು ಕಾಂಗ್ರೆಸ್ ಪಕ್ಷ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ.
ಈ ಕಾರ್ಯಕ್ರಮದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಹಾವೇರಿ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್, ಚುನಾವಣಾ ಆಯ್ಕೆ ಸಮಿತಿಯ ಅಧ್ಯಕ್ಷ ಈಶ್ವರ್ ಖಂಡ್ರೆ, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ಗದಗ ಜಿಲ್ಲಾ ಉಸ್ತುವಾರಿ ಸಚಿವ H K Patil, G C Chandrashekar, Manjunath Bhandari, Vasant Kumar, Tanveer Sait, Vinay Kulkarni, Vidhan Parishad ಸದಸ್ಯ ಸಲೀಂ ಅಹಮದ್, ಬಸವರಾಜ ಶಿವಣ್ಣನವರ್, ಎಂಬಿ ಬನ್ಕಾರ್, ಪ್ರಕಾಶ್ ಕೋಳಿವಾಡ್, ರುದ್ರಪ್ಪ ಲಮಾನಿ, ಶ್ರೀನಿವಾಸ್ ಮಾನೆ, ಬನ್ನಿಕೋಡ್, ಎಸ್ಆರ್ ಪಾಟೀಲ್, ಎಂಎ ಹಿರೇಮಠ್, ನೆಹರು ಓಲೇಕಾರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರ ಸಭೆಯಲ್ಲಿ ಭಾಗವಹಿಸಿ ಮಾರ್ಗದರ್ಶನ ನೀಡಲಿದ್ದಾರೆ. ಮಾಜಿ ಸಚಿವ ಆರ್ ಶಂಕರ್ ಮಾತನಾಡಿ, ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಎಲ್ಲಾ ಆಕಾಂಕ್ಷಿ ಅಭ್ಯರ್ಥಿಗಳನ್ನ ಒಂದೇ ವೇದಿಕೆಯಲ್ಲಿ ತರುವ ಪ್ರಯತ್ನವನ್ನ ರಾಜ್ಯ ನಾಯಕರು ಮಾಡುತ್ತಿದ್ದು, ನಾವೆಲ್ಲ ಒಗ್ಗಟ್ಟಾಗಿದ್ದು ಪಕ್ಷ ಸೂಚಿಸುವ ಪಕ್ಷದ ಅಭ್ಯರ್ಥಿಯ ಪರ ಕೆಲಸ ಮಾಡಲು ಸಿದ್ಧವಾಗಿದ್ದು, ನಮ್ಮ ಅಭ್ಯರ್ಥಿಯ ಗೆಲುವು ನಿಶ್ಚಿತ. ಕ್ಷೇತ್ರದ ಜನತೆಯು ಅಭೂತಪೂರ್ವ ಬೆಂಬಲ ನೀಡುತ್ತಿದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಿಸಿ ಪಾಟೀಲ್, ಎಂಜಿ ಮುಲ್ಲಾ, ಮುಖಂಡರಾದ ಆರ್ ಶಂಕರ್, ಯಾಸೀರ್ ಖಾನ್ ಪಠಾಣ್, ರಾಜು ಕುನ್ನೂರ್, ರಾಜೇಶ್ವರಿ ಪಾಟೀಲ್, ಪ್ರೇಮಾ ಪಾಟೀಲ್, ಸುಲೇಮಾನ್ ಖಾಜಖಾನ್, ಸಿಎಸ್ ಪಾಟೀಲ್, ಗೌಸ್ ಖಾನ್ ಮುನ್ಸಿ, ಮಂಜುನಾಥ್ ಮಣ್ಣನವರ್, ರಾಜು ಜಮಖಂಡಿ, ಮುನ್ನಾ ಲಕ್ಷ್ಮೇಶ್ವರ್, ನೂರ್ ಅಹಮದ್ ಮಾಳ್ಗಿ, ಪರ್ವೇಜ್ ಮೊಗಲಲ್ಲಿ, ಹನುಮಂತಪ್ಪ ಬಂಡಿವಡ್ಡರ್ ಇತರರಿದ್ದರು. News desk, Raita Dhwani news, Haveri.
Eshwar Khandre ನೇತೃತ್ವದಲ್ಲಿ, ಜೊತೆಗೆ ನಮ್ಮ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಎ ಐ ಸಿ ಸಿಯ ಉಸ್ತುವಾರಿ ಕಾರ್ಯದರ್ಶಿಗಳಂಥ ಸುರ್ಜೇವಾಲ ಸಾಹೇಬರು, ಇವರೆಲ್ಲರೂ ಕೂಡ್ಕೊಂಡು ಒಂದು ವಿಚಾರ ಮಾಡ್ತಾರೆ. ಮಾಡ್ಕೊಂಡು ಅಲ್ಲಿ ಮತ್ತು ನಮ್ಮದೊಂದು ಸೆಂಟ್ರಲ್ನಲ್ಲಿ ಕಮಿಟಿ ಇದೆ. ಅಲ್ಲೆಲ್ಲ ರಾಹುಲ್ ಗಾಂಧಿಯವರು, ಖರ್ಗೆ ಸಾಹೇಬರು ಎಲ್ಲರೂ ಇರ್ತಾರೆ. ಅವರೆಲ್ಲರೂ ಒಂದು ವಿಚಾರ ಮಾಡ್ಕೊಂಡು ಟಿಕೆಟ್ ಘೋಷಣೆ ಮಾಡ್ತಾರೆ. ಟಿಕೆಟ್ ಕೇಳೋ ಮಟ್ಟ ಎಲ್ಲರೂ ನಾನೇ ಟಿಕೆಟ್ ಕೇಳೋದು. ಈಗ ಹದಿನಾರು ಮಂದಿ ನಾವು ಅರ್ಜಿಯನ್ನು ನಮ್ಮಲ್ಲಿ ಕೊಟ್ಟಿದ್ದಾರೆ. ಹದಿನಾರು ಮಂದಿನೂ ಅವರು ಆಕಾಂಕ್ಷಿಗಳು. ಅವರು ಅವರವರು ಶಕ್ತಿಯನುಸಾರವಾಗಿ ಟಿಕೆಟ್ ಸಿಗೋ ಮಟ್ಟ ಹೋರಾಟ ಮಾಡೋದು. ಅವ್ರ ಜೊತೆ ಕೂಡ್ಕೊಂಡು ಒಗ್ಗಟ್ಟಾಗಿ ಚುನಾವಣೆ ಎದುರಿಸ್ಬೇಕಂತ ಎಲ್ಲರೂ ತೀರ್ಮಾನ ಮಾಡಿದ್ದೇವೆ. ಒಂದೇ ವೇದಿಕೆ ಮೇಲೆ ಇದ್ದೇವೆ. ಇವತ್ತಿನ ಇಬ್ರು ಬಂದಿಲ್ಲ, ಅವ್ರ ಕಾರಣಾಂತರ ಬಂದಿಲ್ಲ. ಅಲ್ಲಿ ಹಾವೇರಿ ಪ್ರೆಸ್ ಮೀಟಿಗೆ ಬಂದಿದ್ರು. ಹಾವೇರಿಯಲ್ಲಿ ನಾವು ಪ್ರೆಸ್ ಮೀಟ್ ಮಾಡಿ ಬಂದಿದ್ದೀವಿ ಬೆಳಗ್ಗೆ ಹನ್ನೊಂದು ಗಂಟೆಗೆ. ಇನ್ನೊಬ್ರು ಬಂದ್ರು, ಇನ್ನೊಬ್ರು ಬಂದರು, ಸುಬಾನಿ ಚೂಡಿದಾರರು ಬಂದರು.
ಅಂದ್ರೆ ಈಗ ಆಕಾಂಕ್ಷಿಗಳೇನು?
ಕಾರ್ಯದರ್ಶಿಗಳು ಮಯೂರ್ ಜಯಕುಮಾರ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಂತ ಶಿವಾನಂದ ಪಾಟೀಲ್ರು, ನಾವು ಹನುಮಂತಗೌಡ ಪಾಟೀಲ್ ಅವರ ಒಂದು ಕಲ್ಯಾಣ ಮಂಟಪದಲ್ಲಿ ಒಂದು ಸಭೆ ಬಂದು.
ಈಗಾಗಲೇ ಎರಡು ತಿಂಗಳಿಂದ ಸನ್ಮಾನ್ಯ ಎ I C C secretary ಆದಂಥ ಮಯೂರ್ ಜಯಕುಮಾರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಸಂಜೀವಣ್ಣ ನೀರಲಗಿಯವರ ನೇತೃತ್ವದಲ್ಲಿ ಎಲ್ಲವನ್ನೂ ಬೂತ್ ಮಟ್ಟದ ಕಾರ್ಯಕರ್ತರ ಒಂದು ಕಮಿಟಿಯನ್ನು ಮಾಡಿ ಮೂವತ್ತೇಳು ಪಂಚಾಯಿತಿಗಳು ಹಾಗೂ ಮೂರು ಪುರಸಭೆ ಕಾರ್ಯಕ್ರಮಗಳನ್ನು ಬೂತ್ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಎಲ್ಲ ಬೂತಿನಲ್ಲೂ ಸಹಿತ ಇಪ್ಪತ್ತು ಜನರನ್ನು ಸದಸ್ಯರನ್ನಾಗಿ ಮಾಡಿ ಅದರಲ್ಲಿ ಒಬ್ಬರನ್ನ ಅಧ್ಯಕ್ಷರ ಮಾಡಿ ಆ ಒಂದು ಪ್ರಯುಕ್ತ ನಮ್ಮ ಕಾರ್ಯಕರ್ತರಿಗೆ ಪಕ್ಷದ ಒಂದು ಶಿಸ್ತನ್ನು ಒಂದು ಯಾವ ಥರ ಒಂದು ಸಂಘಟನೆ ಚಲೋ ಆಗ್ಬೇಕು. ಯಾಕಂದ್ರೆ ಇದು ಉಪಚುನಾವಣೆ, ಈ ಉಪಚುನಾವಣೆ ಯಾವ ಥರ ಮಾಡಬೇಕನ್ನೋಂಥದ್ದು ಅವ್ರಿಗೆಲ್ಲನೂ ತಿಳಿಸುತ್ತಾ ಈ ಒಂದು ಎಲ್ಲ ಕಾರ್ಯಕರ್ತರದ ಒಂದು ಕಾರ್ಯಕ್ರಮ ಮಾಡಬೇಕಂತೆಲ್ಲ ಸಾಮೂಹಿಕ ನಾಯಕತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ರಾಜ್ಯ ಮಟ್ಟದ ಗೌರವಾಧ್ಯಕ್ಷರು ಐದು ಜನ ಬರ್ತಾ ಇದ್ದಾರೆ. ಎಲ್ಲರೂ ಒಂದು ಮುಖ್ಯಸ್ಥರು ಹಾಗೂ ನಮ್ಮ ಜಿಲ್ಲೆಯ ಸಲೀಂ ಅಹಮದ್ ಸಾಹೇಬರು ಬರ್ತಾ ಇದ್ದಾರೆ.
ಸಲೀಂ ಅಹಮದ್
ಈ ಜಿಲ್ಲೆಯ ಶಾಸಕರು ಮತ್ತು ರುದ್ರಪ್ಪಣ್ಣ ಲಮಾಣಿ, ಸ್ಪೀಕರ್ ಆದಂಥ ರುದ್ರಪ್ಪಣ್ಣ ಲಮಾಣಿಯವರು ಬರ್ತಾರೆ.
ಹಿರಿಯರಾದಂಥ ಶ್ರೀ ಆರ್ ಶಂಕರ್ ಅವರು ಸಹ ಒಂದು ಮಾಧ್ಯಮದ ಗೋಷ್ಠಿಗೆ ನಾನು ಪಕ್ಷದ ಪರವಾಗಿ ನಾನು ಸ್ವಾಗತ. ಹೀಗಾಗಿ ಎಲ್ಲ ನಮ್ಮ ಮೂವತ್ತೇಳು ಪಂಚಾಯತಿ, ಮೂರು ಪಟ್ಟಣಗಳ ಬೂತ್ ಕಮಿಟಿಯ ಕಾರ್ಯಕರ್ತರ ಸಭೆ, ಬೂತ್ ಕಮಿಟಿ ಅಧ್ಯಕ್ಷರು ಮತ್ತು ಸದಸ್ಯರ ಸಭೆಯನ್ನ ಅತ್ಯಂತ ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸುತ್ತೇವೆ. ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸೂಚನೆ ಮೇರೆಗೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂಜಾನೆ ಹತ್ತು ಗಂಟೆಗೆ ನಮ್ಮ ಬೂತ್ ಮಟ್ಟದ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಸಭೆಯನ್ನು, ಬೃಹತ್ ಸಮಾವೇಶವನ್ನು ನಾವು ಮಾಡ್ತಿದ್ದು, ಈ ಒಂದು ಸಮಾವೇಶಕ್ಕೆ ನಮ್ಮ ರಾಜ್ಯದ ನಮ್ಮ ಕರ್ನಾಟಕ ಘನ ಸರ್ಕಾರದ ಗೌರವಾನ್ವಿತ ಸಚಿವರುಗಳಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರು, ನಮ್ಮ ಚುನಾವಣೆ ಆಯ್ಕೆ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಈಶ್ವರ್ ಖಂಡ್ರೆ ಅವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಕಾರ್ಮಿಕ ಸಚಿವರಂತಹ ಶ್ರೀ ಸಂತೋಷ್ ಲಾಡ್ ಅವರು, ನಮ್ಮ ರಾಜ್ಯದ ಹಿರಿಯ ಸಚಿವರು, ಗದಗ ಜಿಲ್ಲಾ ಉಸ್ತುವಾರಿ, ನಮ್ಮ ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷರು ಸದಸ್ಯರಿಗೆ ಕೆಲವೊಂದು ವಿಚಾರಧಾರೆಗಳನ್ನು ಮತ್ತು ಹೇಳ್ಮಾಡ್ತಾರೆ. ಜೊತೆಗೆ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾರ್ಯಾಧ್ಯಕ್ಷರುಗಳಾದಂಥ ಸನ್ಮಾನ್ಯ ಶ್ರೀ ಜಿ ಸಿ ಚಂದ್ರಶೇಖರ್ ಅವರು, ಸನ್ಮಾನ್ಯ ಶ್ರೀ ಮಂಜುನಾಥ್ ಭಂಡಾರಿ ಅವರು, ಸನ್ಮಾನ್ಯ ಶ್ರೀ ವಸಂತ್ ಕುಮಾರ್ ಅವರು, ಸನ್ಮಾನ್ಯ ಶ್ರೀ ತನ್ವೀರ್ ಶೇಠ್ ಅವರು ಮತ್ತು ಈ ಭಾಗದ ಹಿರಿಯರು, ಧಾರವಾಡ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಅಂತ ಶ್ರೀ ವಿನಯ್ ಕುಲಕರ್ಣಿ ಅವರು ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾದಂಥ ಈ ಭಾಗದ ವಿಧಾನ ಪರಿಷತ್ ಸದಸ್ಯರು, ವಿಧಾನ ವಿಧಾನ ಪರಿಷತ್ತಿನಲ್ಲಿ ಮುಖ್ಯ ಸಚೇತಕರಾದಂಥ ಸನ್ಮಾನ್ಯ ಶ್ರೀ ಸಲೀಂ ಅಹ್ಮದ್ ಸಾಹೇಬರು ಸಹ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ಜೊತೆಗೆ.